ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಸುಮಂಗಲಿಯನ್ನು ದೇವತೆಗೆ ಹೋಲಿಕೆ ಮಾಡಲಾಗುತ್ತದೆ. ವಿವಾಹಿತ ಮಹಿಳೆ ಹಣೆಗೆ ಸಿಂಧೂರವಿಡುವುದು, ಕುತ್ತಿಗೆಗೆ ಮಂಗಳಸೂತ್ರ ಧರಿಸುವುದು, ಕೈಗಳಿಗೆ ಹಸಿರು ಗಾಜಿನ ಬಳೆಗಳನ್ನು ಧರಿಸುವುದು ಹಾಗೂ ಕಾಲಿಗೆ ಉಂಗುರ ಧರಿಸುವುದು ಸಂಪ್ರದಾಯವಾಗಿದೆ. ಇದರ ಹಿಂದೆ ಕೆಲ ವೈಜ್ಞಾನಿಕ ಕಾರಣಗಳಿದ್ದರೆ ಮತ್ತೆ ಕೆಲ ಜ್ಯೋತಿಷ್ಯದ ಕಾರಣಗಳನ್ನು ಹೇಳಲಾಗುತ್ತದೆ. ಜ್ಯೋತಿಷ್ಯದ ಕಾರಣಗಳನ್ನು ನೋಡೋಣ ಬನ್ನಿ. ಹಣೆಗೆ ಕುಂಕುಮ ಹಚ್ಚುವುದರಿಂದ ಗಂಡನ ಆಯುಷ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಗಂಡನನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಕುತ್ತಿಗೆಗೆ ಮಂಗಳಸೂತ್ರವನ್ನು ಧರಿಸಲಾಗುತ್ತದೆ. ಹಾಗೆಯೇ ಎರಡು ಪಾದಗಳ ಮಧ್ಯದ ಮೂರು ಬೆರಳುಗಳಿಗೆ ಉಂಗುರವನ್ನು ಧರಿಸುವುದು ವಾಡಿಕೆ. ಕುತ್ತಿಗೆಗೆ ಬಂಗಾರದ ಆಭರಣ ಧರಿಸುವ ಮಹಿಳೆಯರು ಕಾಲಿಗೆ ಬೆಳ್ಳಿಯ ಆಭರಣ ಹಾಕುತ್ತಾರೆ. ಇದಕ್ಕೆ ಸೂರ್ಯ ಹಾಗೂ ಚಂದ್ರರ ಉದಾಹರಣೆಯನ್ನು ಜ್ಯೋತಿಷ್ಯದಲ್ಲಿ ನೀಡಲಾಗುತ್ತದೆ. ಹಾಗೆಯೇ ಗ್ರಹಗಳು ಮಾತ್ರ ಇದಕ್ಕೆ ಕಾರಣವಲ್ಲ, ಕಾಲುಂಗುರ ಪತಿಯ ಬಡತನಕ್ಕೂ ಕಾರಣವಾಗಬಹುದು. ಕಾಲುಂಗುರದ ಮಹತ್ವ ಹಾಗೂ ಅದು ಪತಿಯ ಅಭಿವೃದ್ಧಿಗೆ ಹೇಗೆ ಕಾರಣ ಎಂಬುದನ್ನು ತಪ್ಪದೆ ನೀವು ಈ ವಿಡಿಯೋ ಮೂಲಕ ತಿಳಿಯಿರಿ. ಕಾಲುಂಗುರ ಕಳೆದು ಹೋದರೆ ಪತಿಗೆ ಕಷ್ಟ. ಕಾಲಿಗೆ ಹಾಕುವ ಉಂಗುರಕ್ಕೂ ಚಂದ್ರನಿಗೂ ನಂಟಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಪತಿ ಪತ್ನಿಗೆ ಸೂರ್ಯ ಹಾಗೂ ಚಂದ್ರರ ಆಶೀರ್ವಾದ ಬೇಕು. ಬೆಳ್ಳಿಯ ಕಾಲುಂಗುರ ಧರಿಸೋದ್ರಿಂದ ಚಂದ್ರ ಐಶ್ವರ್ಯ ನೀಡುತ್ತಾನೆ ಎಂದು ನಂಬಲಾಗಿದೆ. ಇದೇ ವೇಳೆ ಕಾಲುಂಗುರ ಕಳೆದರೆ ಅದು ಶುಭವಲ್ಲ. ಕಾಲುಂಗುರ ಕಳೆದರೆ ಪತಿ ಅನಾರೋಗ್ಯಕ್ಕೆ ಒಳಗಾಗಬಹುದು ಎನ್ನಲಾಗುತ್ತದೆ. ಹಾಗಾಗಿ ಎಂದೂ ಕಾಲುಂಗುರ ಕಳೆಯದಂತೆ ನೋಡಿಕೊಳ್ಳಿ. ಇನ್ನು ಬೇರೆ ಮಹಿಳೆಯರಿಗೆ ನಿಮ್ಮ ಕಾಲುಂಗುರ ನೀಡಬೇಡಿ. ಕೆಲ ಮಹಿಳೆಯರು ತಮ್ಮ ಆಭರಣಗಳನ್ನು ಹಂಚಿಕೊಳ್ತಾರೆ. ಆದರೆ ವಿವಾಹಿತ ಮಹಿಳೆ ತನ್ನ ಕಾಲುಂಗುರವನ್ನು ಬೇರೆ ಮಹಿಳೆಗೆ ನೀಡುವುದು ಅಶುಭ. ಇದರಿಂದ ದಾಂಪತ್ಯದಲ್ಲಿ ಬಿರುಕು ಮೂಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಅಪ್ಪಿತಪ್ಪಿಯು ನಿಮ್ಮ ಕಾಲುಂಗುರವನ್ನು ನೀವು ಬೇರೆಯವರಿಗೆ ನೀಡಬೇಡಿ. ಹಾಗೆ ಉಂಗುರ ಸವೆಯುವುದು ಮಾಮೂಲಿ ವಿಷಯ. ಎಂದಿಗೂ ಸವೆದ ಕಾಲುಂಗುರವನ್ನು ಧರಿಸಬೇಡಿ. ಕಾಲುಂಗುರ ಕಟ್ಟಾಗುವಂತಿದ್ದರೆ ಅದನ್ನು ತಕ್ಷಣ ಬದಲಿಸಿ. ಇನ್ನು ಬಂಗಾರದ ಕಾಲುಂಗುರದಿಂದ ದೂರವಿರಿ. ಅನೇಕರು ಬಂಗಾರದ ಕಾಲುಂಗುರ ಧರಿಸುತ್ತಾರೆ. ಇದು ಮಂಗಳಕರವಲ್ಲ. ಚಿನ್ನದ ಕಾಲುಂಗುರ ದೊಡ್ಡ ಹಾನಿಗೆ ಕಾರಣವಾಗುತ್ತದೆ. ಫ್ಯಾಷನ್ ಹೆಸರಿನಲ್ಲಿ ಬೆಳ್ಳಿ ಹೊರತುಪಡಿಸಿ ಬೇರೆ ಲೋಹದ ಕಾಲುಂಗುರ ಧರಿಸುತ್ತಾರೆ. ಇದು ಕೂಡ ಒಳ್ಳೆಯದಲ್ಲ. ಇದರ ಜೊತೆ ಕಾಲ್ಬೆರಳುಗಳಿಂದ ಉಂಗುರ ಕಳಚಿ ಬರುವಷ್ಟು ಸಡಿಲವಾಗಿರದಂತೆ ನೋಡಿಕೊಳ್ಳಿ. ಕಾಲ್ಬೆರಳಿಗೆ ಸರಿ ಹೊಂದುವ ಉಂಗುರವನ್ನು ಖರೀದಿ ಮಾಡಿ. ಇನ್ನು ಯಾವ ಬೆರಳಿಗೆ ಕಾಲುಂಗುರ ಅಂತ ನೋಡಿದ್ರೆ, ಶಾಸ್ತ್ರಗಳ ಪ್ರಕಾರ ವಿವಾಹಿತ ಮಹಿಳೆ ಬಲ ಮತ್ತು ಎಡಪಾದದ ಎರಡನೇ ಬೆರಳಿಗೆ ಉಂಗುರ ಧರಿಸುವುದು ಮಂಗಳಕರ.
ಬೆಳ್ಳಿಯ ಕಾಲುಂಗುರವನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗಿದೆ. ಇದು ಆರೋಗ್ಯವನ್ನು ವೃದ್ಧಿಸುತ್ತದೆ. ಮಹಿಳೆಯರ ಪಾದದ ಎರಡನೇ ಬೆರಳಿನ ನರವು ಗರ್ಭಾಶಯಕ್ಕೆ ನೇರವಾಗಿ ಸಂಬಂಧಿಸಿದೆ. ಇದು ಹೃದಯದ ಮೂಲಕ ಹಾದು ಹೋಗುತ್ತದೆ. ಈ ಕಾರಣಕ್ಕಾಗಿ ಬಲ ಮತ್ತು ಎಡಪಾದದ ಎರಡನೇ ಬೆರಳಿನಲ್ಲಿ ಅವುಗಳನ್ನು ಧರಿಸಿದರೆ ಗರ್ಭಾಶಯದ ಆರೋಗ್ಯ ಉತ್ತಮವಾಗಿರುವುದಲ್ಲದೆ ರಕ್ತದೊತ್ತಡ ಸರಿಯಾಗಿರುತ್ತದೆ. ಹಾಗಾಗಿ ಸರಿಯಾದ ಅಳತೆಯ ಒಂದು ಉಂಗುರವನ್ನು ಧಾರಣೆ ಮಾಡಿ. ಕಾಲುಂಗುರ ಧರಿಸೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ದೂರಾಗುತ್ತದೆ. ಇದು ಅನೇಕರಿಗೆ ತಿಳಿದಿರುವ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಕಾಲುಂಗುರ ಒಂದು ಫ್ಯಾಷನ್. ವಿವಾಹಿತ ಮಹಿಳೆಯರು ಕಾಲುಂಗುರ ಧರಿಸಲು ಇಚ್ಛಿಸುವುದಿಲ್ಲ. ಹುಡುಗಿಯರು ಫ್ಯಾಷನ್ ಹೆಸರಿನಲ್ಲಿ ಕಾಲುಂಗುರ ಧರಿಸುತ್ತಾರೆ. ಶಾಸ್ತ್ರದಲ್ಲಿ ಕಾಲುಂಗುರದ ಬಗ್ಗೆ ಅನೇಕ ಸಂಗತಿಗಳನ್ನು ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಕನ್ಯೆ ಕಾಲುಂಗುರವನ್ನು ಧರಿಸಬಾರದು. ಕಾಲುಂಗುರವನ್ನು ಹೇಗಂದರೆ ಹಾಗೆ ಧಾರಣೆ ಮಾಡೋದು, ಹಾಗೆ ಹೇಗಂದರೆ ಹಾಗೆ ಬಿಚ್ಚಿಡೋದು ಕೂಡ ಪತಿಗೆ ಒಂದು ಆಪತ್ತು ತಂದಂತೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈಗಿನ ಕಾಲದಲ್ಲಿ ಎಷ್ಟೋ ಹೆಂಗಸರು ಫ್ಯಾಷನ್ ಎಂಬ ಹೆಸರಿನಲ್ಲಿ ಮಂಗಲಸೂತ್ರವನ್ನು ಹಾಗೆ ಕಾಲುಂಗುರವನ್ನು ಹೇಗೆಂದರೆ ಹಾಗೆ ತೆಗೆದಿಡ್ತಾರೆ. ನೀವು ಅವರ ಜೀವನವನ್ನು ಒಂದು ಬಾರಿ ನೋಡಿ. ಅವರ ದಾಂಪತ್ಯ ಜೀವನದಲ್ಲಿ ನಿಜವಾಗಲೂ ಒಂದು ತೊಂದರೆಗಳು ಇರುತ್ತೆ. ಹಾಗೆ ಒಂದು ಗಂಡ ಹೆಂಡತಿ ನಡುವೆ ಒಂದು ವೈಮನಸ್ಸು ಕಾರಣ ಆಗಿರುತ್ತೆ. ಹಾಗಾಗಿ ಈ ತಪ್ಪುಗಳನ್ನು ಮಾಡಬೇಡಿ, ಆದಷ್ಟು ತಿದ್ದಿಕೊಂಡು ನೋಡಿ. ಇದು ಎಷ್ಟರ ಮಟ್ಟಿಗೆ ಒಂದು ಪರಿಣಾಮವನ್ನು ನಿಮ್ಮ ಜೀವನದಲ್ಲಿ ಬೀರುತ್ತೆ ಅಂತ ನೀವೇ ನೋಡಿ. ಹಾಗೆ ಮಂಗಳಸೂತ್ರಕ್ಕೆ ಪಿನ್ನುಗಳನ್ನು ಹಾಕೊಳ್ಳೋದು ಕೂಡ ಒಂದು ದೊಡ್ಡ ತಪ್ಪು. ಹಾಗಾಗಿ ಇಂತಹ ಒಂದು ಪುಟ್ಟ ಪುಟ್ಟ ತಪ್ಪುಗಳೇ ನಮ್ಮ ಜೀವನದಲ್ಲಿ ದೊಡ್ಡ ತಪ್ಪುಗಳಾಗುತ್ತೆ. ಹಾಗಾಗಿ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಇದರ ಒಂದು ಪಾಲನೆಯನ್ನು ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.